ಎಂಟನೇ ಕ್ಲಾಸ್ ಓದ್ತಾ ಇರುವಂತಹ ಮಗಳು ಮೊಬೈಲ್ ನೋಡ್ತಾ ಇರ್ತಾಳೆ ಅದರಲ್ಲಿ ರೀಲ್ಸ್ ನೋಡ್ತಾ ಇರ್ತಾರೆ ಅಮ್ಮ ಇದ್ದಕ್ಕಿದ್ದಂಗೆ ಬಂದವರು ಕೋಪ ಮಾಡ್ಕೋತಾರೆ ಮಗಳ ಮೇಲೆ ಎಷ್ಟು ಸಲ ಹೇಳಿದೀನಿ ಮೊಬೈಲ್ ಅಲ್ಲಿ ರೀಲ್ಸ್ ನೋಡಬೇಡ ನೀನು ನನ್ನ ಮೊಬೈಲ್ ಮುಟ್ಟಬೇಡ ಅಂತ ಹೇಳಿದೀನಿ ಕೇಳೋದೇ ಇಲ್ಲ ಅಲ್ವಾ ನೀನು ಅಂತ ಹೇಳಿ ಮೊಬೈಲ್ ಅನ್ನ ಕಿತ್ಕೊಂಡ್ಬಿಡ್ತಾರೆ ಮಗಳಿಗೆ ಇದ್ದಕ್ಕಿದ್ದ ಹಾಗೆ ಕೋಪ ಬಂದು ಅಮ್ಮನನ್ನ ನೂಕ್ ಬಿಡ್ತಾಳೆ ಅಮ್ಮ ಬಿದ್ದಾಗ ಅವರ ತಲೆಗೆ ಅಲ್ಲೇ ಇದ್ದಂತಹ ಟೇಬಲ್ ಬಡಿದು ಅವರಿಗೆ ಅದು ಸಿಕ್ಕಾಪಟ್ಟೆ ನೋವಾಗೋದಕ್ಕೆ ಶುರುವಾಗುತ್ತೆ ಅವರು ಆ ನೋವಲ್ಲಿ ಕಿರ್ಚೋದಕ್ಕೆ ಕೂಗೋದಕ್ಕೆ ಶುರು ಮಾಡ್ತಾರೆ ಆದ್ರೆ ಆ ಮಗಳು ತನ್ನ ತಾಯಿಗೆ ಏನಾಯ್ತು ಅನ್ನೋದರ ಅರಿವೇ ಇಲ್ಲದೇನೆ ಕೇಳೋದಕ್ಕೂ ಹೋಗದೇನೆ ಮೊಬೈಲ್ ಅನ್ನ ಅವರ ಕೈಯಿಂದ ಕಿತ್ಕೊಂಡು ಅಲ್ಲಿಂದ ಬೇರೆ ಕಡೆಗೆ ಹೋಗಿ ಅವಳು ಬಾಡಿಗೌಳು ಮೊಬೈಲ್ ನೋಡೋದನ್ನ ಕಂಟಿನ್ಯೂ ಮಾಡ್ತಾಳೆ ಆಗ ಅಮ್ಮನಿಗೆ ಅಳುವೇ ಬಂದ್ಬಿಡುತ್ತೆ ಅವರಿಗೆ ಆ ನೋವಾಯ್ತಲ್ಲ ಅದಕ್ಕೋಸ್ಕರ ಅಳು ಬರೋದಲ್ಲ ಅದಕ್ಕಿಂತ ಹೆಚ್ಚಾಗಿ ಅವರ ಮನಸ್ಸಿಗಾದಂತ ಗಾಯ ತಾನು ಪ್ರೀತಿಯಿಂದ ಸಾಕಿದಂತ ಮಗಳು ತಾನಿಲ್ಲಿ ನೋವಿನಿಂದ ಒದ್ದಾಡ್ತಾ ಇದ್ರು ಸ್ವಲ್ಪನು ನನ್ನ ಕಡೆ ತಿರುಗಿ ನೋಡ್ಲಿಲ್ವಲ್ಲ ಅನ್ನುವಂತಹ ಅವರ ನೋವಲ್ಲಿ ಕಣ್ಣಲ್ಲಿ ನೀರ್ ಬಂದಿರುತ್ತೆ ಯಾಕೆ ಹೀಗಾಯ್ತು ಚಿಕ್ಕ ವಯಸ್ಸಲ್ಲಿ ಮಕ್ಕಳು ಅಮ್ಮ ಅಪ್ಪ ಹೇಳದ ಹಾಗೆ ಕೇಳ್ತಿರ್ತಾರೆ ಆದ್ರೆ ದೊಡ್ಡವರಾಗ್ತಾ ಇದ್ದ ಹಾಗೆ ಅವ್ರು ಕೇಳೋದಿಲ್ಲ ಟೀನೇಜ್ ಅಲ್ಲಿ ಕೇಳೋದಿಲ್ಲ ಅನ್ನುವಂತಹ ಮಾತುಗಳನ್ನ ನಾವು ಕೇಳ್ತೀವಿ ಆದ್ರೆ ಎಷ್ಟೋ ಮಕ್ಕಳು ಎಲ್ಲಾ ವಯಸ್ಸಿನಲ್ಲಿಯೂ ಕೂಡ ಅಪ್ಪ ಅಮ್ಮನಿಗೆ ಗೌರವ ಕೊಡೋದನ್ನ ಕಲ್ತಿರ್ತಾರೆ ಎಲ್ಲವನ್ನ ಬಿಟ್ಟು ಇಲ್ಲಿ ಇಮೋಷನ್ಸ್ ಬಗ್ಗೆ ಯೋಚನೆ ಮಾಡೋದಾದ್ರೆ ಅಮ್ಮನಿಗೆ ನೋವಾಗಿದೆ ಅಥವಾ ಅಪ್ಪನಿಗೆ ಬೇಜಾರಾಗಿದೆ ಅಂದ ತಕ್ಷಣ ಅದನ್ನ ಅರ್ಥ ಮಾಡಿಕೊಳ್ಳುವಂತಹ ಸಂವೇದನಾಶೀಲತೆನೆ ಇಲ್ಲ ಅಂತಂದ್ರೆ ಮಿಸ್ ಆಗಿರೋದು ಎಲ್ಲಿ ಅಂತ ಕೇಳಿದ್ರೆ ಮೊಬೈಲ್ ಅಲ್ಲಿ ನೋಡುವಂತಹ ರೀಲ್ಸ್ಗಳಿಂದ ಅಂತೆ ಹೇಗೆ ಏನು ಅಂತ ಕೇಳಿದ್ರೆ ಈ ಚಿಕ್ಕ ಮಕ್ಕಳು ರೀಲ್ಸ್ ನೋಡೋದಕ್ಕೆ ಶುರು ಮಾಡ್ತಾರೆ ನೋಡಿ ಆಗ ಅವರು ಹೊರಗಡೆ ಜಗತ್ತಿನ ಜೊತೆಯಲ್ಲಿ ಸಂಪರ್ಕವನ್ನ ಕಂಪ್ಲೀಟ್ ಆಗಿ ಕಳ್ಕೊತಾ ಹೋಗ್ತಾರಂತೆ ಅಷ್ಟೇ ಅಲ್ಲ ಅವರು ತಮ್ಮ ಏಕಾಗ್ರತೆಯನ್ನ ಕೂಡ ಕಳ್ಕೋತಾರೆ ಏಕಾಗ್ರತೆಯ ಜೊತೆಗೆ ಅವರು ಯಾವ್ದಾದ್ರೂ ಒಂದು ವಸ್ತು ವಿಷಯದ ಮೇಲೆ ಬಹಳ ಹೊತ್ತು ಫೋಕಸ್ ಮಾಡುವಂತಹ ಒಂದು ಕೆಪಾಸಿಟಿಯನ್ನ ಕೂಡ ಕಳ್ಕೊತಾರಂತೆ ಹಾಗೆ ಯಾವುದು ಅವರಿಗೆ ಆಸಕ್ತಿಯನ್ನ ಕೊಡೋದಿಲ್ಲ ಸ್ವಲ್ಪ ಹೊತ್ತು ಏನಾದ್ರೂ ಕೆಲಸ ಮಾಡಿದ್ರೆ ಆ ಕೆಲಸ ಬೋರ್ ಬಂದ್ಬಿಡುತ್ತೆ ಯಾಕೆ ಹೇಳಿ ಇದು ಅವರು ಕಾಣ್ತಾ ಇರುವಂತಹ ರೀಲ್ಸ್ ನಿಂದ ಆಗ್ತಾ ಇರುವ ಅಪಾಯ ಅಷ್ಟೇ ಅಲ್ಲ ನಿರಂತರವಾಗಿ ಸ್ವಿಚ್ ಆಗ್ತಾ ಇರುತ್ತೆ ನೋಡಿ ಒಂದು ರೀಲ್ಸ್ ಇಂದ ಇನ್ನೊಂದು ರೀಲ್ಸ್ ಕಡೆಗೆ ಆಗ ನಮ್ಮ ಮೆದುಳಿನ ಮೇಲೆ ಅಪಾರವಾದಂತಹ ಒತ್ತಡ ಬೀಳುತ್ತಂತೆ ಇದು ಮಕ್ಕಳಲ್ಲಿ ಯಾವುದೇ ರೀತಿಯಾದಂತಹ ಒಂದು ಬೆಳವಣಿಗೆಗೆ ಸಪೋರ್ಟ್ ಮಾಡೋದಿಲ್ಲ ವಿರುದ್ಧವಾಗಿ ಕೆಲಸ ಮಾಡುತ್ತೆ ಅಷ್ಟೇ ಅಲ್ಲ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳು ಇಮೋಷನ್ಸ್ ಅಂತಂದ್ರೆ ಏನಾದ್ರೂ ಎದುರುಗಡೆ ಇರುವಂತಹ ವ್ಯಕ್ತಿ ಅಥವಾ ಪ್ರಾಣಿ ಪ್ರಕೃತಿ ಪರಿಸರದಲ್ಲಿ ಏನಾದ್ರೂ ಆದಾಗ ಅವರಲ್ಲಿ ದಯೆ ಕರುಣೆ ಸಹಾನುಭೂತಿ ಇಂತಹ ವಿಚಾರಗಳ ಭಾವನೆಗಳು ಡೆವಲಪ್ ಆಗ್ಬೇಕು ಅಂತಂದ್ರೆ ಅವರಿಗೆ ಅದಕ್ಕೆ ಅವಕಾಶ ಕೊಡಬೇಕು ಆದ್ರೆ ಇವತ್ತು ಆ ಇಮೋಷನ್ಸ್ ಅಂದ್ರೆ ಭಾವನೆಗಳು ಬೆಳೆಯುವಂತಹ ಸಮಯಕ್ಕೆ ಅವಕಾಶನೇ ಇಲ್ಲದಂತಾಗಿ ಹೋಗಿದೆ ಅಂದ್ರೆ ಎಲ್ಲವೂ ಕೂಡ ಈ ಮೆಟೀರಿಯಲಿಸ್ಟಿಕ್ ಜಗತ್ತು ಅಂತ ಹೇಳ್ತಾರಲ್ಲ ಹಾಗಾಗಿ ಹೋಗಿದೆ ಭಾವನೆಗಳನ್ನ ಬೆಳೆಯೋದಕ್ಕೆ ಬಿಡಬೇಕು ಅಂತಂದ್ರೆ ಏನ್ ಮಾಡಬೇಕು ಗೊತ್ತಾ ಮಕ್ಕಳನ್ನ ಆದಷ್ಟು ಮನುಷ್ಯರ ಜೊತೆಗೆ ಪರಿಸರದ ಜೊತೆಗೆ ಪ್ರಾಣಿ ಪಕ್ಷಿಗಳ ಜೊತೆಗೆ ಅಷ್ಟೇ ಅಲ್ಲ ಎದುರುಗಡೆ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಯನ್ನ ಕೂಡ ಪ್ರೀತಿಯಿಂದ ಕಾಣುವಂತಹ ಒಂದು ಗುಣವನ್ನ ಕಲಿಸ್ಕೊಡ್ಬೇಕು ಇದನ್ನೆಲ್ಲ ನಮ್ಮ ಹಿರಿಯರು ಕಲಿಸ್ಕೊಡ್ಬೇಕು ಅಂತ ಇರಲಿಲ್ಲ ನಾವು ಅದನ್ನ ತಂತಾನೆ ಕಲ್ತ್ಕೋತಾ ಬರೋದಕ್ಕೆ ನಮಗೆ ಅವಕಾಶ ಇತ್ತು ಯಾಕಂದ್ರೆ ನಮಗೆ ಈ ತರ ಡಿಸ್ಟ್ರಾಕ್ಷನ್ ಇರಲಿಲ್ಲ ಟಿವಿ ಇರಲಿಲ್ಲ ಮೊಬೈಲ್ ಇರಲಿಲ್ಲ ಜೊತೆಗೆ ಯಾವುದು ಕೂಡ ನಮ್ಮನ್ನ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತಾ ಇರಲಿಲ್ಲ ಅಲ್ವಾ ಆದ್ರೆ ಈಗ ಹಾಗಲ್ಲ ಮೊಬೈಲ್ ಅನ್ನುವಂಥದ್ದು ಮಕ್ಕಳ ಬಾಲ್ಯವನ್ನ ಕಸಿದುಕೊಳ್ತಾ ಇದೆ ಇದ್ರ ಬಗ್ಗೆ ತಂದೆ ತಾಯಿಗಳು ಏನು ಯೋಚನೆ ಮಾಡಲಿಲ್ಲ ಅಂತಂದ್ರೆ ಸೀರಿಯಸ್ ಆದಂತಹ ದೈಹಿಕವಾದ ಅಷ್ಟೇ ಅಲ್ಲ ಮಾನಸಿಕವಾದಂತಹ ಕಾಯಿಲೆಗಳಿಗೆ ಮಕ್ಕಳು ದೀರ್ಘಾವಧಿಯಲ್ಲಿ ತುತ್ತಾಗುವಂತಹ ಅಪಾಯಗಳಿವೆ ಕೈ ಬೆರಳಲ್ಲಿ ಮೊಬೈಲ್ ಅನ್ನ ಯೂಸ್ ಮಾಡೋದ್ರಿಂದ ಅವರ ಒಂದು ಕೈಗಳಲ್ಲಿ ಆಗುವಂತಹ ನ್ಯೂನತೆಯಿಂದ ಹಿಡಿದು ಬ್ರೈನ್ನಲ್ಲಿ ಆಗುವಂತಹ ನ್ಯೂನತೆಗಳು ಕಣ್ಣಿನ ದೋಷ ಇದೆಲ್ಲವನ್ನ ನೋಡಿದಾಗ ಇನ್ನೂ ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ಹೇಗೆ ಅಲ್ವಾ ನಮ್ಮ ಮಕ್ಕಳು ಕೇಳೋದಿಲ್ಲ ಏನ್ ಮಾಡ್ಲಿ ಅಂತ ಹೇಳೋದನ್ನ ಬಿಟ್ಟು ಅವರು ಹೇಗ್ ಮಾಡಿದ್ರೆ ಕೇಳ್ತಾರೆ ಅನ್ನುವಂತಹ ಒಂದು ಮಾರ್ಗವನ್ನ ತಂದೆ ತಾಯಿಗಳು ಐಡೆಂಟಿಫೈ ಮಾಡ್ಲಿಲ್ಲ ಅಂತಂದ್ರೆ ಮುಂದೊಂದು ದಿನ ನಮ್ಮನ್ನ ಅವರು ನೋಡ್ಕೋತಾರೆ ಅನ್ನುವಂತಹ ವಿಚಾರಕ್ಕಿಂತ ಹೆಚ್ಚಾಗಿ ಸಮಾಜದಲ್ಲಿ ಅವರೊಂದು ಮನುಷ್ಯನಾಗಿ ಹೇಗೆ ಬದುಕ್ತಾರೆ ಅನ್ನುವಂಥದ್ದೇ ದೊಡ್ಡ ಆತಂಕವಾಗಿ ಕಾಡ್ತಾ ಇದೆ ಹಾಗಾಗಿ ಖಂಡಿತ ಅಂತ ದಿನಗಳು ಬರಬಾರದು ಅಂತಂದ್ರೆ ಪ್ರತಿ ತಂದೆ ತಾಯಿಗಳು ಕೂಡ ಮಕ್ಕಳ ಸ್ಕ್ರೀನ್ ಟೈಮ್ ವಿಷಯದಲ್ಲಿ ಜಾಗೃತಿಯನ್ನ ವಹಿಸ್ಲೇಬೇಕಾಗತ್ತೆ ಅಲ್ವಾ ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾ ಇರ್ತೀನಿ ನಾನು ನಿಮ್ಮ ನಯನ ಹಾಗೆ ನನ್ನ ಯೂಟ್ಯೂಬ್ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು ಬೇಗ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ಮತ್ತೆ ಹೀಗೆ ವಾಪಸ್ ಬರ್ತಾ ಇರ್ತೀನಿ ನಮಸ್ಕಾರ